ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ಚತುರ್ಭುಜಗಳು ಅನ್ನೋ ಪಾಠದ ಅಭ್ಯಾಸ 3.1ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಪ್ರಶ್ನೆ, ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಬೇರೆ ಬೇರೆ ಚಿತ್ರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಸರಳ ವಕ್ರರೇಖೆ, ಎರಡನೇದು ಸರಳ ಆವೃತ್ತ ವಕ್ರರೇಖೆ, ಮೂರನೇದು ಬಹುಭುಜ, ನಾಲ್ಕನೇದು ಬಹಿರ್ವಕ್ರ ಚತುರ್ಭುಜ, ನೆಕ್ಸ್ಟ್ ಐದನೇದು ಅಂತರ್ವಕ್ರ ಚತುರ್ಭುಜ ಅಂತ ಕೊಟ್ಟಿದ್ದಾರೆ. ಈಗ ಸರಳ ವಕ್ರರೇಖೆ ಅಂತಂದ್ರೆ ಏನು ಅಂತಂದರೆ, ಅದು ರೇಖಾಖಂಡಗಳಿಂದ ಆಗಿರ್ಬೋದು ಅಥವಾ ವಕ್ರರೇಖೆಯಿಂದಾದರೂ ಆಗಿರಬೇಕು. ಅದು ಕ್ಲೋಸ್ ಆಗಿರಬೇಕು ಮತ್ತು ಅದು ಒಂದಕ್ಕೊಂದು ಏನು ದಾಟಿರಬಾರ್ದು. ದಾಟಿರಬಾರ್ದು ಅಂತಂದರೆ ಈ ನೋಡ್ರಿ, ಈ ಒಂದು ಚಿತ್ರ ಬರೀತೀನಿ ನೋಡ್ರಿ, ಈ ರೀತಿ ಒಂದು ದಾಟಿರಬಾರ್ದು ಒಂದರಲ್ಲೊಂದು, ಹೌದಾ? ಆಮೇಲೆ ವೃತ್ತನೂ ಸಹ ಆಗಿರೋಂಗಿಲ್ಲ, ಹೌದಾ? ಈ ರೀತಿ ಆಗೋಂಗಿಲ್ಲ, ಒಂದಕ್ಕೊಂದು ಕ್ರಾಸ್ ಆಗಂಗಿಲ್ಲ. ಒಂದು ಸರಿ ಲೈನ್ ಎಳೆದ್ರೆ ಒಂದೇ ಸರಿ ಬಂದಿರಬೇಕದು, ಹೌದಾ? ಈ ರೀತಿ ಬಂದಿರಬೇಕು. ಮತ್ತು ಎಂಡ್ ಪಾಯಿಂಟ್ ಇರಬೇಕು, ಅಂದರೆ ಏನು ಕ್ಲೋಸ್ ಆಗಿರಬೇಕು ಅದು. ಸೊ ಅಂಥದ್ದನ್ನು ನಾವು ಸರಳ ವಕ್ರರೇಖೆ ಅಂತ ಕರಿತೀವಿ. ನೋಡಿರಿ, ಸರಳ ವಕ್ರರೇಖೆ ಸ್ವತಃ ದಾಟದ ವಕ್ರರೇಖೆ ಆಗಿದೆ, ಅಂದರೆ ಒಂದರೊಂದು ದಾಟಬಾರ್ದು. ಎಕ್ಸಾಂಪಲ್ ನೋಡ್ರಿ, ಇದು ದಾಟಿದೆ, ಹೌದಾ? ಸೊ ಇದು ವಕ್ರರೇಖೆ, ಸರಳ ವಕ್ರರೇಖೆ ಅಲ್ಲ. ಆಗ ಯಾವ್ಯಾವ ಬರ್ತವೆ ಅಂದರೆ ಮೊದಲನೇ ಚಿತ್ರ ಬರುತ್ತೆ, ಎರಡನೇ ಚಿತ್ರ ಬರುತ್ತೆ, ಐದನೇ ಚಿತ್ರ ಬರುತ್ತೆ, ಆರನೇ ಚಿತ್ರ ಬರುತ್ತೆ, ಏಳನೇ ಚಿತ್ರ ಬರುತ್ತೆ. ನೋಡ್ರಿ, ಇವೆಲ್ಲೂ ಲೈನ್ ದಾಟಿಲ್ಲ, ಹೌದಾ? ಒಂದ್ಸರಿ ನಾವು ಈ ಚಿತ್ರ ಬರೆಯೋಕೆ ಹಿಂಗೆ ಪೆನ್ನಿಟ್ರೆ ಸಂಪೂರ್ಣವಾಗಿ ಆ ಚಿತ್ರಗಳನ್ನು ಬರೆದ್ಬಿಡ್ಬೋದು. ಅಂಥವನ್ನು ನಾವು ಸರಳ ವಕ್ರರೇಖೆ ಅಂತ ಕರೀತಾರೆ. ಆವೃತ ಅಂತಂದ್ರೂ ಅಷ್ಟೇ, ಕ್ಲೋಸ್ ಆಗಿದ್ದರೆ ಸಾಕದು. ಕ್ಲೋಸ್ ಆಗಿದ್ದರೆ ಅಂದರೆ ಇದು ಎಲ್ಲವೂ ಕ್ಲೋಸ್ ಆಗಿದ್ದಾವೆ, ಓಪನ್ ಎಲ್ಲೂ ಇಲ್ಲ. ಸೊ ಇವನ್ನೇ ನಾವು ಸರಳ ವಕ್ರರೇಖೆ ಅಂತಲೂ ಕರೀತಾರೆ. ಇದನ್ನು ಮುಂದಿನ ಇದರಲ್ಲಿ ಮಾಡೋಣ ಸ್ಲೈಡಲ್ಲಿ. ಈಗ ಸರಳ ವಕ್ರರೇಖೆ, ಸರಳ ಆವೃತ ವಕ್ರರೇಖೆ ಒಂದೇ ಆರಂಭ ಮತ್ತು ಒಂದೇ ಅಂತ್ಯ ಬಿಂದುವನ್ನು ಹೊಂದಿರತಕ್ಕಂಥ, ಅಂದರೆ ಕ್ಲೋಸ್ ಇರಬೇಕದು, ಕ್ಲೋಸ್ ಆಗಿರಬೇಕು ಅಂಥ ವಕ್ರರೇಖೆಯನ್ನು ಸರಳ ಆವೃತ ವಕ್ರರೇಖೆ ಅಂತ ಕರೀತಾರೆ. ಏನು ಸರಳ ವಕ್ರರೇಖೆ ಏನು ಮಾಡೋದು ಎಲ್ಲದರಲ್ಲೂ ಎಲ್ಲವೂ ಅವೇ ಚಿತ್ರನೇ ಬರ್ತವೆ. ಈಗ ನೆಕ್ಸ್ಟ್ ಮೂರನೇದೇನಿದೆ, ಬಹುಭುಜಾಕೃತಿ ಅಂತ. ಏನು ಬಹುಭುಜಾಕೃತಿ ಅಂತಂದರೆ ಇದು ಎರಡು ಸಮತಲದ ಆಕೃತಿಯಾಗಿದ್ದು ರೇಖಾಖಂಡಗಳಿಂದ ಮಾಡಲ್ಪಟ್ಟ ಒಂದು ಆವೃತ್ತ ಆಕೃತಿಯಾಗಿದೆ. ವಕ್ರರೇಖೆ ಇರಬಾರ್ದು. ವಕ್ರರೇಖೆ ಇದ್ದರೆ ಅದು ಬಹುಭುಜಾಕೃತಿ ಅಲ್ಲ. ಹಾಗಾದರೆ ವಕ್ರರೇಖೆ ಯಾವುದಕ್ಕಿದೆ ನೋಡ್ರಿ, ಇದು ವಕ್ರರೇಖೆ ಇದೆ ಅಲ್ವಾ, ಇದು ವಕ್ರರೇಖೆ ಇದೆ, ಇದು ವಕ್ರರೇಖೆ ಇದೆ, ಇದು ವಕ್ರರೇಖೆ ಇದೆ. ಹಾಗಾಗಿ ಇವ್ಯಾವು ಬಹುಭುಜಾಕೃತಿ ಅಲ್ಲ. ಹಾಗಾಗಿ ನೋಡಿ 1, 2 ಮತ್ತು 3 ಮಾತ್ರ. ಯಾಕೆ ಅಂದರೆ ಇವು ವಕ್ರರೇಖೆಗಳಿಂದ ಇಲ್ಲ, ರೇಖಾಖಂಡಗಳಿಂದ ಮಾಡಲ್ಪಟ್ಟಿದ್ದವು. ನೆಕ್ಸ್ಟು ಯಾವುದು, ಬಹಿರ್ವಕ್ರ ಬಹುಭುಜಾಕೃತಿ ಅಂತ. ಇವು ಬಹುಭುಜಾಕೃತಿಯಾಗಿದ್ದು ಇದರ ಎಲ್ಲ ಒಳಕೋನಗಳು 180ಕ್ಕಿಂತ ಕಡಿಮೆ ಇರಬೇಕು, 180ಕ್ಕಿಂತ ಜಾಸ್ತಿ ಇರಬಾರ್ದು. 180ಕ್ಕಿಂತ ಕಡಿಮೆ ಇರತಕ್ಕಂಥ ಆಕೃತಿ ಯಾವ್ಯಾವು ನೋಡ್ತಾ ಹೋಗೋಣ. ನೋಡಿ ಇದೊಂದೇ, ಹೌದಾ? ಹಾಂ ನೋಡಿ, ಇದು ಎಲ್ಲವೂ 180ಕ್ಕಿಂತ ಕಡಿಮೆ ಬರ್ತವೆ. ಬಹುಭುಜಾಕೃತಿ ಅಂದರೆ ಗೊತ್ತಾಯಿತು, ಹೌದಾ? ವಕ್ರರೇಖೆ ಇರಬಾರ್ದು. ಇದು ಎಲ್ಲವೂ ಒಳಕೋನಗಳ ಮೊತ್ತ 180ಕ್ಕಿಂತ ಕಡಿಮೆ ಇದ್ದಾವೆ. ಈಗ ಅಂತರ್ವಕ್ರ ಬಹುಭುಜಾಕೃತಿ ಅಂತ, ಇದು ಯಾವುದಾದ್ರೂ ಒಂದು ಕೋನ, ಒಳಕೋನ 180ಕ್ಕಿಂತ ಹೆಚ್ಚಿರಬೇಕು. ಯಾವುದು ಅಂತಂದರೆ ನೋಡಿ, ಇದು ಈ ಕೋನ ಇದೆಯಲ್ಲ, ಇದು ಏನಾಗಿದೆ 180ಕ್ಕಿಂತ ಜಾಸ್ತಿ ಇದೆ. ಆಮೇಲೆ ಇಲ್ಲೂ ನೋಡ್ರಿ ಸ್ಟಾರು, ಇದನ್ನು ಅಷ್ಟೇ. ಹಂಗಾಗಿ ಅವೆರಡು ಚಿತ್ರ ಬರೆಯೋಣ. ನೋಡಿ, 1 ಮತ್ತು 4ನೇ ಚಿತ್ರ ಅಂತರ್ವಕ್ರ ಬಹುಭುಜಾಕೃತಿ ಆಗಿದವು.
ಎರಡನೇ ಲೆಕ್ಕ.
ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಾಹುಗಳನ್ನು ಹೊಂದಿರತಕ್ಕಂಥ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ ಅಂತ. ಮೊದಲನೇದು ಮೂರು ಬಾಹುಗಳು. ಮೂರು ಬಾಹು ಹೊಂದಿರತಕ್ಕಂಥ ಆಕೃತಿ. ಫಸ್ಟ್ ನಿಯಮಿತ ಚತುರ್ಭುಜ ಅಂದರೆ ಏನು, ಬಹುಭುಜಾಕೃತಿ ಅಂತಂದರೆ ನೋಡೋಣ. ನಿಯಮಿತ ಬಹುಭುಜಾಕೃತಿ ಅಂತಂದರೆ ಸಮನಾದ ಬಾಹು ಇರಬೇಕು ಮತ್ತು ಅದರಲ್ಲಿ ಸಮನಾದ ಕೋನ ಇರಬೇಕು. ಈಗ ಉದಾಹರಣೆ ಸಮಬಾಹು ತ್ರಿಭುಜ ಇದೆಯಲ್ಲ, ಅದರಲ್ಲಿರ್ತಕ್ಕಂಥ ಎಲ್ಲ ಬಾಹುಗಳು ಸಮನಾಗಿರ್ತವೆ ಮತ್ತು ಅದರಲ್ಲಿರ್ತಕ್ಕಂಥ ಎಲ್ಲ ಕೋನಗಳು ಸಮನಾಗಿರ್ತವೆ. ಇದನ್ನು ನಾವು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ. ಈಗ ಮೂರು ಬಾಹು ಇರ್ತಕ್ಕಂಥ ಆಕೃತಿ ಯಾವುದು ಅಂತ ಕೇಳಿದ್ದಾರೆ. ಮೂರು ಬಾಹು ಇರ್ತಕ್ಕಂಥ ಆಕೃತಿಯನ್ನು ಏನಂತ ಕರೀತಾರೆ? ತ್ರಿಕೋನ ಅಥವಾ ತ್ರಿಭುಜ ಅಂತಲೂ ಕರೀತಾರೆ ಅಲ್ವಾ? ಮೂರು ಬಾಹು ಇರ್ತಕ್ಕಂಥ ಆಕೃತಿ ತ್ರಿಕೋನ ಅಥವಾ ತ್ರಿಭುಜ ಅಂತ ಕರೀತಾರೆ. ಇನ್ನು ನಾಲ್ಕು ಬಾಹು ಇರ್ತಕ್ಕಂಥ ಆಕೃತಿಯನ್ನು ಚತುರ್ಭುಜ, ಹೌದಾ? ನಾಲ್ಕು ಭುಜಗಳನ್ನು ಹೊಂದಿರತಕ್ಕಂಥ ಆಕೃತಿ ಚತುರ್ಭುಜ ಅಂತ. ಇನ್ನು ಆರು ಬಾಹು ಇದ್ದರೆ ಅದನ್ನು ಷಡ್ಭುಜಾಕೃತಿ ಅಂತ ಕರೀತಾರೆ. ಆರು ಬಾಹುಗಳನ್ನು ಹೊಂದಿರತಕ್ಕಂಥ ಬಹುಭುಜಾಕೃತಿಯನ್ನು ಷಡ್ಭುಜಾಕೃತಿ ಅಂತ ಕರೀತಾರೆ.